ಕುಂಭರಾಶಿ ಈ ಕುಂಭರಾಶಿಯವರಿಗೆ ಏನು ಗುರುಗಳೇ ಇನ್ನೂ ಕಷ್ಟ ತಪ್ಪಲಿಲ್ಲ ನಮಗೆ ಇನ್ನೂ ಎಷ್ಟು ಸಾಲ ಸಾಲದಿಂದ ಯಾವತ್ತು ನಾವು ಮುಕ್ತರಾಗ್ತೀವಿ ಅಂದ್ಕೊಂಡಿರ್ತಕ್ಕಂಥದ್ದು ಯಾವಾಗ ನಮಗೆ ಮನೋವಾಂಚಲ್ಯ ಫಲಸಿದ್ಧಿ ಯಾವತ್ತು ಇವತ್ತು ನಾಳೆ ಇವತ್ತು ನಾಳೆ ಇವತ್ತು ನಾಳೆ ಇನ್ನು ಯಾವತ್ತು ನಮಗೆ ಕೆಲಸಗಳೆಲ್ಲ ಕೈಗೂಡುತ್ತೆ ಸುಖ ಜೀವನ ಯಾವಾಗ ಆದರೆ ಜೀವನದಲ್ಲಿ ನೀವು ಹೇಳಿದಾಗೆ ಜುಲೈ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ ಜೀವನದಲ್ಲಿ ಪರಿವರ್ತನೆ ಆಗತ್ತೆ ಅಂದ್ರೆ ಈಗಾಗಲೇ ಪರಿವರ್ತನೆ ಆಗಿದ್ದೀವಿ ನಾವು ಆದರೆ ನಮ್ಮ ಜೀವನ ಮುಂದಕ್ಕೆ ಹೇಗೆ ಆವಾಗ ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡ್ತಾ ಇದ್ವು ಈಗ ಸಣ್ಣ ಸಣ್ಣ ಕೆಲಸವನ್ನ ಮಾಡ್ತಾ ಇದ್ದೀವಿ ಆದ್ರೆ ಜೀವನಕ್ಕೇನು ತೊಂದರೆ ಇಲ್ಲ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಹೇಗಾಗತ್ತೆ ಖಂಡಿತವಾಗಿ ಆಗತ್ತೆ ಏಳರ ಆಟ ಶನಿ ಅಂತಕ್ಕಂಥದ್ದು ನಿಮಗೆ ನಡೀತಾ ಇದೆ ಎರಡನೇ ಮನೆಯಲ್ಲಿ ಶನಿ ಅಂತಕ್ಕಂಥವನು ನಿಮಗೆ ಸಂಚಾರವನ್ನು ಮಾಡ್ತಾ ಇದ್ದಾನೆ ಇದನ್ನೇ ಸಾಡೆ ಸಾತ್ ಶನಿ ಅಂತ ಕರಿತೇವೆ ಏಳೂವರೆ ವರ್ಷದಲ್ಲಿ ಎರಡೂವರೆ ವರ್ಷ ಕಳೆದಿದ್ದೀರ ಯೋಚನೆ ಮಾಡ್ತಕ್ಕಂಥದ್ದು ಬೇಡ ಶನಿ ಎಷ್ಟು ಕೆಟ್ಟವನೋ ಅಷ್ಟು ಒಳ್ಳೆಯವನು ನಿಮಗೆ ಕಷ್ಟವನ್ನ ಕೊಡ್ತಾನೋ ಅದಕ್ಕೆ ಮೂರು ಪಟ್ಟು ಸಕಲ ಸುಖಗಳನ್ನ ಸಂಪತ್ತುಗಳನ್ನ ಸಂತೋಷವನ್ನ ಹಾಯಸ್ಸನ್ನ ಕೊಡ್ತಾನಂತೆ ಅದಕ್ಕೋಸ್ಕರನೇ ಜ್ಯೋತಿಷ್ಯ ಭಾಷೆಯಲ್ಲಿ ಕರ್ಮಕಾರಕ ಅಂತ ಕರಿತೇವೆ ಶನಿಯನ್ನ ಕರ್ಮ ಅಂದ್ರೆ ಏನು ಕೆಲಸ ಉದ್ಯೋಗಕ್ಕೆ ಶನಿಯ ಬಲ ಇದ್ದರೆ ಸಹಿತ ಉದ್ಯೋಗ ಗಟ್ಟಿಯಾಗಿರ್ತಕ್ಕಂಥದ್ದು ನ್ಯಾಯಕಾರಕ ತೀರ್ಮಾನವನ್ನು ತಗೊಳ್ತಕ್ಕಂಥವನವನೇ ಧೃತಿ ಗಡತಕ್ಕಂಥದ್ದು ಬೇಡ ಕುಂಭರಾಶಿಯವರು ಮುಂದೆ ಒಂದು ದಿನ ಅನುಕೂಲಗಳು ಪ್ರಾಪ್ತಿಯಾಗತ್ತೆ ಈಗ ಕಷ್ಟ ಕಾರ್ಪಣ್ಯಗಳು ಅಂತಕ್ಕಂಥದ್ದು ಬರುತ್ತೆ ಅದನ್ನು ಅನುಭವಿಸಲೇಬೇಕು ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರ ಪ್ರತಿ ಶನಿವಾರ ಬೆಲ್ಲ ಕರಿಹಳ್ಳಿನಲ್ಲಿ ಮಾಡಿರ್ತಕ್ಕಂಥ ಬೆಲ್ಲದಿಂದ ಮಾಡಿರ್ತಕ್ಕಂಥ ಚಿಗಿಣಿ ಹುಂಡೆಯನ್ನ ಹದಿನಾರು ಚಿಗಿಣಿ ಹುಂಡೆಯನ್ನ ಮಾಡಿ ಆಂಜನೇಯನಿಗೆ ನೈವೇದ್ಯವನ್ನ ಮಾಡಿ ಹದಿನಾರು ಕುಟುಂಬಗಳಿಗೆ ಒಂದೊಂದು ಹುಂಡೆಯನ್ನ ಪ್ರತಿ ಶನಿವಾರ ಕೊಡ್ತಾ ಬನ್ನಿ ಇದರಿಂದ ಬರ್ತಕ್ಕಂಥ ದೋಷ ಪ್ರಮಾಣಗಳು ಕಮ್ಮಿ ಆಗತ್ತೆ ಅನುಕೂಲಗಳು ಪ್ರಾಪ್ತಿಯಾಗತ್ತೆ